ನಮಸ್ಕಾರ, ನಾನು ಸಂಧ್ಯಾ ಸರ್ವ, Janashakthi Media ಕ್ಕೆ ಸ್ವಾಗತ. ಚುನಾವಣಾ ಆಯೋಗ ಈ ಬಾರಿಯ ಲೋಕಸಭಾ ಚುನಾವಣೆಯನ್ನು ದೇಶಾದ್ಯಂತ ಏಳು ಹಂತಗಳಲ್ಲಿ ನಡೆಸ್ತಾ ಇದೆ. ನಿನ್ನೆ ಐದನೇ ಹಂತದ ಮತದಾನ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಆದರೆ ಒಂದು ಗಮನಾರ್ಹ ವಿಷಯ ಏನು ಅಂದರೆ, ಇದುವರೆಗೂ ಕೂಡ ಮತದಾನ ಹಂತ ಮುಕ್ತಾಯವಾದರೂ, ಇಷ್ಟೊತ್ತಾಗಿ ಎಲ್ಲ ನಡೆದರೂ ಕೂಡ ಚುನಾವಣಾ ಆಯೋಗ ಎಷ್ಟು ಮತದಾರರು ಇದ್ದಾರೆ, ಇದ್ದರು, ಮತ ಚಲಾಯಿಸಿದ್ರು ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಬಹಿರಂಗ ಮಾಹಿತಿಯನ್ನು ನೀಡಿಲ್ಲ. ಆದರೆ ಬರೀ ಶೇಕಡಾವಾರು ಇಷ್ಟು ಮತದಾನ ಆಗಿದೆ ಅಂತ ಮಾತ್ರ ಹೇಳಿದೆ. ಯಾಕೆ ಅನುಮಾನದ ನಡೆಯನ್ನು ಚುನಾವಣಾ ಆಯೋಗ ಮೂಡಿಸ್ತಾ ಇದೆ, ನಡೀತಾ ಇದೆ ಅನ್ನೋದಕ್ಕೆ ಈ ಹಂತದ ಮತದಾನ ಅಷ್ಟೇ ಅಲ್ಲ, ಈ ಕಳೆದ ನಾಲ್ಕು ಹಂತದಲ್ಲೂ ಕೂಡ ಮತದಾನ ನಡೆದಿದೆ. ಈ ನಾಲ್ಕು ಹಂತದ ಮತದಾನದಲ್ಲೂ ಕೂಡ ನೈಜ ಮತದಾರರ ಅಂಕಿಅಂಶಗಳನ್ನು ಚುನಾವಣಾ ಆಯೋಗ ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಇದರ ನಡೆ ಅನುಮಾನನ ಮೂಡಿಸಿದೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ವರದಿ ಪ್ರಕಾರ ಐದನೇ ಹಂತದಲ್ಲಿ, ಅಂದರೆ ನಿನ್ನೆ ಏನು ನಡೀತು ಅದರಲ್ಲಿ ಸುಮಾರು ಅರವತ್ತು ಪಾಯಿಂಟ್ ಒಂಬತ್ತರಷ್ಟು ಶೇಕಡ ಮತದಾನ ಆಗಿದೆ ಅಂತ ಹೇಳಲಾಗಿದೆ. ಇದು ಚುನಾವಣಾ ಆಯೋಗ ಹೇಳಿದೆ. ಇದರ ಹೊರತಾಗಿ ಎಲ್ಲೂ ಕೂಡ ಅಂಕಿ ಅಂಶಗಳನ್ನು ತಾತ್ಕಾಲಿಕವಾಗಿದ್ದು ಎಲ್ಲೂ ಕೂಡ ಹೇಳಲಿಲ್ಲ. ಅಂಕಿ ಅಂಶಗಳ ತಾತ್ಕಾಲಿಕವಾಗಿದ್ದು ಮತ್ತು ನವೀಕರಿಸಬಹುದು ಅಂತ ಆಯೋಗ ಅಷ್ಟೇ ಹೇಳಿದೆ. ಅಂದರೆ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದೆ. ಇಷ್ಟೊತ್ತಾದರೂ ಕೂಡ ಇಪ್ಪತ್ನಾಲ್ಕು ತಾಸಾಗಿದೆ, ಎಲ್ಲೂ ಕೂಡ ಚುನಾವಣಾ ಆಯೋಗ ಇಷ್ಟು ಮತದಾರರು ಇದ್ದರು ಅಂತ ಹೇಳಿಲ್ಲ. ಐದನೇ ಹಂತದಲ್ಲಿ ನಲವತ್ತೊಂಬತ್ತು ಸ್ಥಾನಗಳಿಗೆ ಈ ಮತದಾನ ನಿನ್ನೆ ನಡೆದಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಚುನಾವಣಾ ಆಯೋಗ ನಿನ್ನೆ ಸಂಜೆ ಏನು ಆರು ಗಂಟೆಗೆ ಮುಗಿಯತ್ತೆ ಮತದಾನ ಪ್ರಕ್ರಿಯೆ, ಅದಾದಮೇಲೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಒಂದು ಪ್ರೆಸ್ ನೋಟನ್ನು ಬಿಡುಗಡೆ ಮಾಡ್ತು. ಅದರಾಗೆ ಅಂದಾಜು ಮತದಾನದ ಶೇಕಡಾವಾರು ಐವತ್ತೇಳು ಪಾಯಿಂಟ್ ನಾಲ್ಕು ಏಳು ಅಷ್ಟು ನಮೂದನ್ನು ಮಾಡಿತ್ತು. ಹಾಗಾದರೆ ನಿನ್ನೆ ನಡೆದಿದ್ದಂತಹ ಲೋಕಸಭಾ ಚುನಾವಣೆಯ ಐದನೇ ಹಂತದ ಮತದಾನದಲ್ಲಿ ಎಂಟು ರಾಜ್ಯಗಳು ಎಪ್ಪತ್ನಾಲ್ಕು ಪಾಯಿಂಟ್ ಆರು ಐದರಷ್ಟು ಮತದಾನ ಆಗಿದೆ ಅಂತ ಹೇಳಿತು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಭಾರತದ ಇತರ ಭಾಗಗಳಿಗೆ ಹೋಲಿಸಿದರೆ ಇಲ್ಲಿ ಮತದಾನದ ಶೇಕಡಾವಾರು ಯಾವಾಗಲೂ ಹೆಚ್ಚಾಗಿರುತ್ತೆ. ಈ ಹಂತದಲ್ಲಿ ಅಂದರೆ ಐದನೇ ಹಂತದಲ್ಲಿ ಅತಿ ಕಡಿಮೆ ಮತದಾನ ಆಗಿದೆ. ಯಾಕಂದರೆ ಅದು ಸುಮ್ಮನೆ ಒಂದು ಅಂದಾಜಿನ ಮತದಾನವನ್ನು ಹೇಳಿದೆ, ಒಂದು ಅಂಕಿಅಂಶನ ಹೇಳಿದೆ ಬಿಟ್ಟರೆ ಎಕ್ಸಾಕ್ಟಾಗಿ ಇಷ್ಟು ಮತದಾರರು ಇದ್ದರು, ಇಷ್ಟು ಮತದಾನ ಆಯಿತು ಅಂತ ಹೇಳಿಲ್ಲ. ಹಾಗಾಗಿ ಇದು ನಡೆ, ಚುನಾವಣಾ ಆಯೋಗದ ನಡೆ ಮತ್ತೆ ಅನುಮಾನ ಮೂಡಿಸಿದೆ. ನಿನ್ನೆ ಹದಿಮೂರು ಲೋಕಸಭಾ ಸ್ಥಾನಗಳಿಗೆ ಚುನಾವಣೆ ಪೂರ್ಣಗೊಂಡಿದೆ. ಭಾರತದಲ್ಲಿ ಒಟ್ಟು ಹದಿಮೂರು ಲೋಕಸಭಾ ಸ್ಥಾನಗಳಿಗೆ ಮತದಾನ ನಡೆದಿದೆ. ಒಟ್ಟು ಐದುನೂರ ನಲವತ್ತೊಂಬತ್ತು ಲೋಕಸಭಾ ಸ್ಥಾನಗಳಿದ್ದು, ಇವುಗಳ ಪೈಕಿ ಸೂರತ್ನಲ್ಲಿ ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಭಾರತೀಯ ಜನತಾ ಪಕ್ಷದ ಬಿಜೆಪಿ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅಂತ ತಿಳಿದು ಬಂದಿದೆ. ಐದನೇ ಹಂತದ ಚುನಾವಣೆ ನಂತರ ಇದೀಗ ದೇಶದ ಇಪ್ಪತ್ತೈದು ರಾಜ್ಯಗಳಲ್ಲಿ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಇಲ್ಲಿಯವರೆಗೆ ನಾನ್ನೂರ ಇಪ್ಪತ್ತೆಂಟು ಸ್ಥಾನಗಳಿಗೆ ಮತದಾನ ನಡೆದಿದೆ. ಈ ಕೇಂದ್ರಾಡಳಿತ ಪ್ರದೇಶ ಜಮ್ಮು ಮತ್ತು ಕಾಶ್ಮೀರದ ಬಾರಾಮುಲ್ಲಾದಲ್ಲಿ ಈ ಬಾರಿ ಅತಿ ಹೆಚ್ಚು ಮತದಾನ ಆಗಿದೆ. ಆಯೋಗ ತಡರಾತ್ರಿ ಅಂಕಿಅಂಶಗಳನ್ನು ಬಿಟ್ಟಿದೆ. ಇಲ್ಲಿ ಶೇಕಡ ಐವತ್ತಾರು ಪಾಯಿಂಟ್ ಏಳು ಮೂರರಷ್ಟು ಮತದಾನವಾಗಿದೆ ಅಂತ. ಇನ್ನು ಬಿಹಾರ, ಜಮ್ಮು ಮತ್ತು ಕಾಶ್ಮೀರ, ಲಡಾಖ್, ಜಾರ್ಖಂಡ್, ಮಹಾರಾಷ್ಟ್ರ, ಒಡಿಸ್ಸಾ, ಉತ್ತರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳದಿಂದ ಒಟ್ಟು ಆರುನೂರ ತೊಂಬತ್ತೈದು ಅಭ್ಯರ್ಥಿಗಳು ಕಣದಲ್ಲಿದ್ದರು. ಆಯೋಗದ ಪ್ರಕಾರ ಇನ್ನು ಬಿಡುಗಡೆ ಮಾಡಿತ್ತಲ್ಲ ಪ್ರೆಸ್ ನೋಟ್, ಅದರಲ್ಲಿ ಶೇಕಡಾವಾರು ತಾತ್ಕಾಲಿಕವಾಗಿ ಮಾತ್ರ ಅಂಕಿಅಂಶಗಳನ್ನ ಬಿಡುಗಡೆ ಮಾಡ್ತಾ ಇದ್ವಿ, ಎಕ್ಸಾಕ್ಟ್ಲಿ ಈ ರಿಪೋರ್ಟ್ ಅಲ್ಲ ಅಂತ ಅದು ಹೇಳಿದೆ. ಅಂದರೆ ಇವರು ಒಂದು ಕಡೆ ಚುನಾವಣಾ ಆಯೋಗದವರು ಪೂರ್ತಿಯಾಗಿ ಮತದಾರರ ಒಟ್ಟು ಮತದಾರರ ಸಂಖ್ಯೆ ಎಷ್ಟಿದೆ ಅನ್ನೋದನ್ನು ಹೇಳಿಲ್ಲ. ಈ ಅಂಕಿಅಂಶ ರಿಸಲ್ಟ್ ಏನಿದೆ ಶೇಕಡಾವಾರು ಅದು ತಾತ್ಕಾಲಿಕ ಅಂತ ಹೇಳಿದ್ದಾರೆ. ಈ ಡೇಟಾ ಇ ಸಿ ಐ ಅಂದರೆ ಚುನಾವಣಾ ಆಯೋಗದ ವೋಟರ್ ಟರ್ನ್ಔಟ್ ಅಪ್ಲಿಕೇಶನ್ ಕೂಡ ಲಭ್ಯ ಇದೆ, ನೀವು ನೋಡ್ಬೋದು. ಇದ್ರದ್ದು ನಡೆ ಚುನಾವಣಾ ಆಯೋಗ ಯಾಕೆ ಮತ್ತೆ ಅನುಮಾನಕ್ಕೆ ಈಡಾಗ್ತಾ ಇದೆ ಅನ್ನೋದನ್ನ ವಿವರವಾಗಿ ನೋಡ್ತಾ ಹೋದ್ರೆ, ಚುನಾವಣಾ ಆಯೋಗವು ತನಿಖೆಯ ನಂತರ ಮತ್ತು ಮರು ಮತದಾನದ ಸಂಖ್ಯೆಗಳು ವೇಳಾಪಟ್ಟಿ ಆಧಾರದ ಮೇಲೆ ಇಪ್ಪತ್ತ ನಾಲ್ಕರೊಳಗೆ ಮೇ ಇಪ್ಪತ್ನಾಲ್ಕರೊಳಗೆ ಲಿಂಗವಾರು ಅಂದರೆ ಪುರುಷರ ಸಂಖ್ಯೆ ಎಷ್ಟಿದೆ, ಪುರುಷ ಮತದಾರರು ಎಷ್ಟಿದ್ದಾರೆ, ಸ್ತ್ರೀ ಮತದಾರರು ಎಷ್ಟಿದ್ದಾರೆ, ತೃತೀಯ ಲಿಂಗಿಯ ಮತದಾರರು ಎಷ್ಟಿದ್ದಾರೆ ಅಂತ ಅಪ್ಡೇಟ್ ಮಾಡಿ ಮತದಾರರ ಶೇಕಡಾವಾರು ಪ್ರಮಾಣವನ್ನು ಪ್ರಕಟಿಸುತ್ತೆ ಅಂತ ಹೇಳಿದೆ. ಯಾವಾಗ? ಮೇ ಇಪ್ಪತ್ನಾಲ್ಕರೊಳಗೆ. ಈಗಾಗಲೇ ಐದು ಹಂತದ ಮತದಾನ ನಡೆದೋಗಿದೆ. ಇದೆಲ್ಲ ಆದಮೇಲೆ ಪ್ರಕಟ ಮಾಡತ್ತಂತೆ. ಈಗ ಈಗ ನಿನ್ನೆ ಡೇಟ್ ಎಷ್ಟು? ನಿನ್ನೆ ಆಗಲೇ ಇಪ್ಪತ್ತು, ಐದು ಹಂತ ಮುಗಿದೋಗಿದೆ. ಇಪ್ಪತ್ನಾಲ್ಕಕ್ಕೆ ಇನ್ನು ಅಪ್ಡೇಟ್ ಮಾಡಿ ನಾವು ಮತದಾರರ ಸಂಖ್ಯೆನ ಹೇಳ್ತೀವಿ ಅಂತ ಹೇಳಿದೆಯಲ್ಲ ಚುನಾವಣಾ ಆಯೋಗ, ಇದು ಸರಿನಾ ತಪ್ಪೋ ಅನುಮಾನ ಮೂಡುತ್ತೆ ಅನ್ನೋದನ್ನು ಜನರು ನಿರ್ಧರಿಸಬೇಕು. ಮೇ ಇಪ್ಪತ್ನಾಲ್ಕರ ನಂತರ ಅಪ್ಡೇಟ್ ಆದಂತಹ ಒಂದು ಅಂಕಿಅಂಶನ ಬಿಡುಗಡೆ ಮಾಡ್ತೀವಿ ಅಂತ ಚುನಾವಣಾ ಆಯೋಗ ಹೇಳಿದೆ. ಇದು ನಿಜಕ್ಕೂ ಅನುಮಾನ ಮೂಡಿಸತ್ತೆ ತಾನೆ. ಇನ್ನು ಮುಖ್ಯವಾದ್ದು ಏನು ಅಂದರೆ, ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೇಮ್ ಇದೇ ಥರ ಎಕ್ಸಾಕ್ಟ್ ವೋಟರ್ನ ವೋಟರ್ ಲೀಸ್ಟನ್ನು ಇಷ್ಟು ಮತದಾರರು ಇದ್ದಾರೆ ಅಂತ ಮೊದಲನೇ ಹಂತದಲ್ಲೂ ಕೂಡ ಅದು ತಕ್ಷಣಕ್ಕೇನು ನೀಡಿರಲಿಲ್ಲ ಚುನಾವಣಾ ಆಯೋಗ. ನಾಲ್ಕು ದಿನಗಳಾದಮೇಲೆ ಏನೋ ವೋಟಿಂಗ್ ಫಸ್ಟ್ ಫೇಸ್ಗೆ ನಡೀತು. ನಾಲ್ಕು ದಿನ ಆದಮೇಲೆ ಅಂಕಿಅಂಶನ ಚುನಾವಣಾ ಆಯೋಗ ಬಿಡುಗಡೆ ಮಾಡುತ್ತೆ. ಮುಂಬೈ, ಥಾಣೆ, ನಾಸಿಕ್ ಮತ್ತು ಲಕ್ನೋದಂಥ ನಗರ ಪ್ರದೇಶಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದರೆ ಕಳೆದ ಬಾರಿ ಏನು ಚುನಾವಣೆ ನಡೆದಿತ್ತು, ಈ ಪ್ರದೇಶಗಳಲ್ಲಿ ನಿರಾಸಕ್ತಿ ಕಂಡು ಬರ್ತಿದೆ. ಈ ಬಾರಿ ಮತದಾನದ ಶೇಕಡಾವಾರು ಪ್ರಮಾಣವನ್ನು ಹೆಚ್ಚಿಸೋಕೆ ಶಕ್ತಿ ಮೀರಿ ನಾವು ಪ್ರಯತ್ನ ಮಾಡಿದ್ದೀವಿ ಅಂತ ಆಯೋಗ ಹೇಳುತ್ತೆ. ಆದರೆ ಪರ್ಸೆಂಟೇಜ್ ಕಡಿಮೆ ಆಗಿದೆ. ಇದರ ಹೊರತಾಗಿ ಕೂಡ ಅಲ್ಲಲ್ಲಿ ಚುನಾವಣಾ ಆಯೋಗದ ವಿರುದ್ಧ ದೂರು ಕೇಳಿಬಂದಿದೆ. ಏನು ಅಂದರೆ, ತುಂಬ ಬಿಸಿಲಿತ್ತು, ಜನರಿಗೆ ಸರಿಯಾಗಿ ನಿಲ್ಲೋಕೆ, ಕೂರೋಕೆ, ಅನಾರೋಗ್ಯ ಪೀಡಿತರಿಗೆ ಸರಿಯಾಗಿ ಅವಕಾಶ ಇರಲಿಲ್ಲ, ಮತಗಟ್ಟೆಗಳಲ್ಲಿ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ, ಮತ್ತೆ ಕೆಲವು ಮತದಾರರಿಗೆ ಕಿರುಕುಳ ಕೂಡ ಕೊಡಲಾಗಿದೆ ಅಂತ ದೂರುಗಳು ಕೂಡ ಹಲವೆಡೆಗಳಿಂದ ಬೆಳಕಿಗೆ ಬಂದಿದೆ. ಹಾಗಾಗಿ ಸರಿಯಾದ ವ್ಯವಸ್ಥೆನೂ ಕೂಡ ಈ ಬಾರಿ ವೋಟಿಂಗ್ಗೆ ಮಾಡಿಲ್ಲ ಚುನಾವಣಾ ಆಯೋಗ. ಹಾಗಾಗಿ ಇದು ಸರಿಯಾಗಿ ಅಂಕಿ ಅಂಶಗಳನ್ನು, ಮತದಾರರ ಸಂಖ್ಯೆಯನ್ನು ಹೇಳಿಲ್ಲ. ಯಾಕೆ ಅನ್ನೋದನ್ನು ಅನುಮಾನ ಮೂಡಿಸ್ತಾ ಇದೆ. ಜನರು ಇದನ್ನು ನಿರ್ಧರಿಸಬೇಕು. ಸೊ ಚುನಾವಣಾ ಆಯೋಗದ ಈ ನಡೆ ಏನು ಡೌಟೆಡ್ ಅಂಕಿಅಂಶ ಮಾತ್ರ ಇದೆ, ತಾತ್ಕಾಲಿಕ ಅಂಕಿಅಂಶ, ಅದನ್ನು ಕೂಡ ಎಕ್ಸಾಕ್ಟಾಗಿ ವೋಟರ್ಸ್ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಹೇಳಿಲ್ಲ. ಈ ಚುನಾವಣಾ ಆಯೋಗದ ನಡೆ ತುಂಬಾ ವಿಚಿತ್ರವಾಗಿದೆ ಅನ್ನೋದನ್ನು ರಾಜಕೀಯ ಪಕ್ಷಗಳು ಕೂಡ ಖಂಡನೆ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಡೆದ ಚುನಾವಣೆಗೆ ಸಂಬಂಧಿಸಿದಂತೆ ಶಿವಸೇನೆ ಯು ಬಿ ಟಿ ಅದರ ನಾಯಕ ಆದಿತ್ಯ ಠಾಕ್ರೆ ಚುನಾವಣಾ ಆಯೋಗನ ಉದ್ದೇಶಿಸಿ ಒಂದು ಮಾತು ಹೇಳ್ತಾರೆ. ಆಯೋಗದ ನಿರ್ವಹಣೆ ಅತ್ಯಂತ ಕಳಪೆ ಆಗಿದೆ ಅಂತ ಅವರು ಬೇಸರ ವ್ಯಕ್ತಪಡಿಸಿ, ಒಂದು ರಾಷ್ಟ್ರ ಒಂದು ಚುನಾವಣೆ ಎಂದು ಹೇಳಿಕೊಳ್ಳುವ ಸಂಸ್ಥೆ ಏನು ಆಯೋಗ ಮಾಡಬೇಕು ಮುಂದೆ ಅಂತ ಇದೆ, ಅದು ಒಂದು ಕ್ಷೇತ್ರದಲ್ಲೂ ಕೂಡ ಸುಗಮವಾಗಿ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಲ್ಲ, ಅದು ನಡೆಸೋಕ್ಕೆ ಸಾಧ್ಯವಾಗಿಲ್ಲ. ಹಾಗಾದರೆ ಇದು ಚುನಾವಣೆಯ ರೀತಿಯ, ಮತದಾರನ ನಡೆಸ್ಕೊಳ್ಳುವ ರೀತಿಯ ಅಂತ ಆದಿತ್ಯ ಠಾಕ್ರೆ ಪ್ರಶ್ನೆ ಮಾಡಿದ್ದಾರೆ. ನಾನು ಈಗಾಗಲೇ ಹೇಳ್ದಂಗೆ ಮತದಾರರು ಗಂಟುಗಟ್ಟಲೆ ಬಿಸಿಲಲ್ಲಿ ನಿಲ್ಲಬೇಕಾಯ್ತು. ಯಾಕಂದರೆ ಈ ಬಾರಿ ಬಿಸಿಲು ಅಷ್ಟಿದೆ, ಬಿಸಿಲಲ್ಲಿ ಗಂಟುಗಟ್ಟಲೆ ಮತದಾರರು ನಿಲ್ಲಬೇಕಾಯ್ತು. ಬೂತ್ಗಳಲ್ಲಿ ಉಸಿರುಗಟ್ಟುವಿಕೆ ಅಂತಹ ವಾತಾವರಣ ಕಂಡುಬಂತು. ಯಾಕಂದರೆ ಬಿಸಿಲು, ಕುಡಿಯೋಕೆ ನೀರಿಲ್ಲ. ಹಾಗಾಗಿ ಉದ್ದೇಶಪೂರ್ವಕವಾಗಿ ಈ ರೀತಿ ಮಾಡಲಾಗಿದೆ, ವೋಟಿಂಗ್ ಪರ್ಸೆಂಟೇಜ್ನ ಕಡಿಮೆ ಮಾಡಲಾಗಿದೆ. ವೋಟರ್ಸ್ ಎಷ್ಟಿದ್ದಾರೆ ಅಂತ ಹೇಳಿಲ್ಲ, ಬೇಕಂತಾನೆ ಕೂಡ ಈ ಬಿಸಿಲು ಇದೆಲ್ಲ ಇದ್ರೂ ಕೂಡ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ. ಸರಿಯಾದ ನಿರ್ವಹಣೆ ಮಾಡಬೇಕಾದ ಚುನಾವಣಾ ಆಯೋಗ ಮತದಾರರಿಗೆ, ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇಡೀ ವಿಶ್ವದಲ್ಲೇ ಕೂಡ ಪ್ರಖ್ಯಾತಿ ಪಡೆದಿದೆ, ಇಡೀ ವಿಶ್ವವೇ ಈ ಕಡೆ ನೋಡ್ತಾ ಇದೆ. ಇಂತಹ ವ್ಯವಸ್ಥೆಯಲ್ಲಿ ಮತದಾರರಿಗೆ ಒಂದು ಹಬ್ಬ, ಮತ ಹಾಕೋದು, ಆ ಹಕ್ಕನ್ನು ಚಲಾಯಿಸೋದು, ಚುನಾವಣೆ ಒಂದು ಹಬ್ಬ. ಸರಿಯಾಗಿ ವೋಟ್ ಹಾಕೋಕೆ ಚುನಾವಣಾ ಆಯೋಗ ವ್ಯವಸ್ಥೆ ಮಾಡಿಲ್ಲ ಅನ್ನೋದು ಕೂಡ ದೂರು ಕೇಳಿಬಂದಿದೆ, ಅಪಸ್ವರಗಳು ಎದ್ದಿದೆ. ಮತದಾರರು ಕೂಡ ಅಲ್ಲಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಇದ್ರ ಬಗ್ಗೆ ತಮ್ಮ ಆಕ್ಷೇಪ, ಆರೋಪ, ಅಳಲನ್ನು ಕೂಡ ಚುನಾವಣಾ ಆಯೋಗದ ವಿರುದ್ಧ ವ್ಯಕ್ತಪಡಿಸಿದ್ದಾರೆ. ಮುಖ್ಯ ಏನು ಪಿಂಕ್ ಬೂತ್ ಅಂತ ಮಹಿಳೆಯರಿಗೆ ವಿಶೇಷವಾಗಿ ನಾವು ವ್ಯವಸ್ಥೆ ಮಾಡಿದ್ದೀವಿ, ಹಾಲುಣಿಸುವ ತಾಯಂದಿರು ಕೂಡ ವ್ಯವಸ್ಥೆ ಮಾಡಿದ್ದೀವಿ, ಮಹಿಳಾ ಮತದಾರರಿಗೂ ಕೂಡ ಸ್ಪೆಷಲ್ಲಾಗಿ ಎಲ್ಲ ಮಾಡಿದ್ದೀವಿ ಅಂತ ಚುನಾವಣಾ ಆಯೋಗ ಏನು ಅನೌನ್ಸ್ ಆದ ದಿನ, ಏನು ಲೋಕಸಭಾ ಚುನಾವಣೆಗೆ ಡೇಟ್ ಅನೌನ್ಸ್ ಆದ ದಿನಾನೇ ಹೇಳಿತ್ತು. ಆದರೆ ನಿಜವಾಗಲೂ ಕೂಡ ಅಂತಹ ವ್ಯವಸ್ಥೆ ಕೂಡ ಸರಿಯಾದ ನಿರ್ವಹಣೆ ಕೂಡ ಕಂಡು ಬಂದಿಲ್ಲ. ಯಾಕಂದರೆ ಏನು ಗರ್ಭಿಣಿ ಮಹಿಳೆಯರು ಗಂಟುಗಟ್ಟಲೆ ಸಾಲಲ್ಲಿ ನಿಲ್ತಾ ಇದ್ರು, ನಿಂತು ನಿಂತು ಅವರು ಸಾಕಾಗಿ ಹೋಗಿದ್ದಾರೆ, ಅವರನ್ನು ಸರಿಯಾಗಿ ನಡ್ಸ್ಕೊಂಡಿಲ್ಲ, ನಿರ್ವಹಣೆ ಮಾಡಿಲ್ಲ. ಇಂತಹ ಕಳಪೆ ಮಟ್ಟದ ನಿರ್ವಹಣೆ ಕೂಡ ವೋಟಿಂಗ್ ಕಡಿಮೆ ಆಗೋಕ್ಕೆ ಕಾರಣ ಆಗಿದೆ. ಇದು ಉದ್ದೇಶಪೂರ್ವಕವಾಗಿ ಮಾಡಲಾಗಿದೆಯಾ, ಯಾರ ಪ್ರಚೋದನೆಯಿಂದ ಹೀಗಾಗಿದೆ ಅಥವಾ ಬೇಕಂತಲೇ ಮಾಡಲಾಗಿದೆಯೋ, ಯಾಕಿಂತಹ ವ್ಯವಸ್ಥೆ ಆಯಿತು ಅನ್ನೋದು ಕೂಡ ಅನುಮಾನ ಮೂಡಿಸ್ತಾ ಇದೆ. ಇದಕ್ಕೆ ಚುನಾವಣಾ ಆಯೋಗ ಏನು ಹೇಳುತ್ತೆ ನಾನು ನೋಡಬೇಕು. ಮತ್ತೆ ಪ್ರಮುಖವಾಗಿ ಏನಂತ ನೋಡೋದಾದ್ರೆ, ಕೆಲವು ಮುಂಬೈಕರ್ಗಳು, ಏನು ಮುಂಬೈನ ಒಂದು ವಾಸಿಗಳು, ಅವ್ರು ವೋಟ್ ಹಾಕಕ್ಕೆ ಬಂದಾಗ, ಮತದಾನ ಮಾಡಕ್ಕೆ ಬಂದಾಗ ಚುನಾವಣಾ ಆಯೋಗ ಕಳಪೆ ಮಟ್ಟದ ನಿರ್ವಹಣೆ ತೋರಿಸಿದಲ್ದೆ ಅವರನ್ನ ಮತ ಹಾಕೋಕೆ ಕೆಲವೊಂದ್ ಕಡೆ ನಿಗ್ರಹ ಮಾಡಿದ್ದಾರೆ. ಅಂದ್ರೆ ಅವರನ್ನ ತಡೆದಿದ್ದಾರೆ, ಅವ್ರನ್ನ ಬೂತ್ಗಳಿಂದ ದೂರವಿಡಕ್ಕೆ ನೋಡಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ, ಆದ್ರೂ ಕೂಡ ಜನ ಮತ ಹಾಕಿದ್ದಾರೆ ಅಂತ ಆದಿತ್ಯ ಠಾಕ್ರೆ ಹೇಳಿದ್ದಾರೆ. ಹಾಗಾದ್ರೆ ಇದು ಮುಂಬೈನ ಇಂತಹ ವ್ಯವಸ್ಥೆ ಯಾಕೆ ಅಂತ ಲೇವಡಿ ಮಾಡಿದ್ದಾರೆ ಆದಿತ್ಯ ಠಾಕ್ರೆ. ಅರುಣಾಚಲ ಪ್ರದೇಶ, ಸಿಕ್ಕಿಂ, ಆಂಧ್ರ ಪ್ರದೇಶ ಮತ್ತು ಒಡಿಸ್ಸಾ ರಾಜ್ಯ ವಿಧಾನಸಭೆಯ ಅರವತ್ತ್ಮೂರು ವಿಧಾನಸಭಾ ಸ್ಥಾನಗಳಿಗೆ ಮತದಾನ ಪೂರ್ಣಗೊಂಡಿದೆ ಅನ್ನೋದು ಕೂಡ ಗಮನಾರ್ಹ. ಹಾಗಾದರೆ ಈ ಐದು ಹಂತಗಳಲ್ಲಿ ಇಂತಹ ಎಡವಟ್ಟನ್ನು ಚುನಾವಣಾ ಆಯೋಗ ಮಾಡಿದೆ, ಸರಿಯಾದ ವ್ಯವಸ್ಥೆ ಮಾಡಿಲ್ಲ, ವೋಟರ್ ಎಷ್ಟು ಜನ ಇದ್ದಾರೆ ಅಂತ ಹೇಳಿಲ್ಲ, ಒಂದು ಅಂದಾಜಿನ ಅಂಕಿಅಂಶದ ಒಂದು ಇಷ್ಟು ಪರ್ಸೆಂಟೇಜ್ ಆಗಿದೆ, ಅಲ್ಲಲ್ಲಿ ಇಷ್ಟಿಷ್ಟು ಪರ್ಸೆಂಟೇಜ್ ಆಗಿದೆ ಅಂತ ಹೇಳಿದೆ. ಮುಂದೆ ಇನ್ನೂ ಎರಡು ಹಂತಗಳ ಚುನಾವಣೆ ಇದೆ. ಆರನೇ ಫೇಸ್ ನಡಿಬೇಕು, ಸೆವೆಂತ್ ಫೇಸ್ ಕೂಡ ನಡಿಬೇಕು. ಇಪ್ಪತ್ತೈದರಂದು ಮೇ ಇಪ್ಪತ್ತೈದರಂದು ಶನಿವಾರ ಎಂಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಐವತ್ತೈದು ಸಂಸದೀಯ ಕ್ಷೇತ್ರಗಳಲ್ಲಿ ಆರನೇ ಹಂತಕ್ಕೆ ಮತದಾನ ನಡೆಯುತ್ತೆ. ಹಾಗೆ ಅಷ್ಟೇ ಅಲ್ಲ, ಈ ಹಿಂದೆ ಏನು ಮುಂದೂಡಲ್ಪಟ್ಟಿತ್ತು ಅನಂತನಾಗ್ ರಜೌರಿ ಕೂಡ ಅನಂತನಾಗ್ ರಜೌರಿಯಲ್ಲೂ ಕೂಡ ಮತದಾನ ನಡೆಯುತ್ತೆ. ಐದು ಹಂತದ ಮತದಾನ ನಡೆದಿದೆ, ಆರನೇ ಹಂತಕ್ಕೂ ಕೂಡ ಸಿದ್ಧತೆ ನಡೀತಾ ಇದೆ. ಏಳೊಂದು ಬಾಕಿ ಇದೆ, ಆರು ಏಳು ಆರು ಒಂದು ಬಾಕಿ ಇದೆ, ಇನ್ನು ಎರಡು ಹಂತ ಮಾತ್ರ ಇರೋದು. ಜೂನ್ ನಾಲ್ಕಕ್ಕೆ ಫಲಿತಾಂಶ ಹೊರಬೀಳುತ್ತೆ. ಅಲ್ಲಿವರೆಗೆ ಅಭ್ಯರ್ಥಿಗಳ ಭವಿಷ್ಯದ ಚಿಂತೆ, ಭವಿಷ್ಯದ ಪ್ರಶ್ನೆ ಎಲ್ಲವೂ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿದೆ. ಮತದಾರ ಯಾರಿಗೆ ಒಲಿತಾನೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.